ಸುಳ್ಳು ಹೇಳಬೇಕಾದ್ರೂ ಒಬ್ಬ ಈ ದೇಶದ ಹೋಮ್ ಮಿನಿಸ್ಟ್ರು ಸುಳ್ಳು ಹೇಳ್ತಾರೆ ಹಿಂಗೆ ಅಂತಂದರೆ ಬ್ಲ್ಯಾಟೆಂಟ್ ಲೈ. ಸತ್ಯ ತಲೆ ಮೇಲೆ ಹೊಡೆದ್ರೆ ಸುಳ್ಳು ಹೇಳ, ತಲೆ ಮೇಲೆ ಹೊಡೆದಾಗಿ ಸುಳ್ಳು ಹೇಳಿದ್ರೆ ಸಿ ನಾವು ಯಾಕೆ ಸುಳ್ಳು ಹೇಳಕ್ಕೆ ಹೋಗೋಣ? ಹಾಂ, is it not a fact? December 20ನೇ ತಾರೀಕು ಇವರನ್ನ ನಾನು ಕೃಷ್ಣ ಬೈರೇಗೌಡ ಇಬ್ಬರನ್ನು ಭೇಟಿ ಮಾಡಿ ಇವರನ್ನು ಮನವಿ ಮಾಡೋದು. Is it not a fact? ಅವ್ರು ನಮ್ಗೆ ಹೇಳಿದ್ದು ಡಿಸೆಂಬರ್ 23ಕ್ಕೆ ಮೀಟಿಂಗ್ ಕರೆದಿದ್ದೀನಿ,
ಅಂತ ಹೇಳ್ಬಿಟ್ಟು ಕಳಿಸಿದ್ರು.
23ಕ್ಕೆ ಮೀಟಿಂಗ್ ಕರೆದಿದ್ದೀನಿ, 23ನೇ ತಾರೀಕು ತೀರ್ಮಾನ ಮಾಡ್ತೀನಿ ಅಂತ ನಮಗೆ ಉತ್ತರ ಕೊಟ್ಟಿದ್ದಾರೆ.
December 20, December 20.
I am ready to prove it.
Sir, release ಮಾಡ್ತೀರಂತೆ papers, ಈ ಪತ್ರಿಕಾವರ್ದೆಲ್ಲ ರಿಲೀಸ್ ಮಾಡ್ತೀರಂತೆ.
ಕೋರ್ಟ್ಗೆ ಹಾಕಿದೀವಲ್ಲ,
Supreme Court.
ಕೋರ್ಟ್ಗೆ ಹಾಕಿದೀವಲ್ಲಯ್ಯ, ಅಲ್ಲೇ ಕೋರ್ಟ್ಗೆ ಕೊಟ್ಟಿದ್ದೀವಲ್ಲ ಎಲ್ಲನೂ.
ಇಲ್ಲ, ಎಲ್ಲ ಜನಗಳ ವಿರುದ್ಧ.
ಯಾವ್ಯಾವ ಕಾಲದಲ್ಲಿ ಮೆಮೊರಾಂಡಮ್ ಕೊಟ್ಟು, ಯಾವ ಕಾಲದಲ್ಲಿ ಅವರು ಬಂದಿದ್ದರು, ಎಷ್ಟು ದಿನದಿಂದ ಆಯಿತು, ಬರಗಾಲ ಎಷ್ಟು ತಾಲೂಕುಗಳು ಡಿಕ್ಲೇರ್ ಮಾಡಿದ್ದೀವಿ, ಎಲ್ಲನೂ ಕೋರ್ಟ್ಗೆ, ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೀವಿ ನಾವು.
ಈ ಕಾನ್ಫ್ಲಿಕ್ಟ್ ಅಲ್ಲಿ
ಇಲ್ಲ ಸುಪ್ರೀಂ ಕೋರ್ಟ್ಗೆ ಇವೆಲ್ಲ ಇಲ್ಲಿಯವರು ಹೇಳ ಹೋಗೋಕ್ಕಾಗುತ್ತಾ? ಹಾಂ, ಹೇಳಿ ನೀವೇ.
ಬರ
ಅದರಿಂದ Amit Shah ಅವರು ಸುಳ್ಳು ಇಷ್ಟೊಂದು ಹೇಳಬಾರದು. ಸುಳ್ಳು ಹೇಳಬೇಕಾದ್ರೂ ಒಬ್ಬ ಈ ದೇಶದ ಹೋಮ್ ಮಿನಿಸ್ಟ್ರು ಸುಳ್ಳು ಹೇಳ್ತಾರೆ ಹಿಂಗೆ ಅಂತಂದರೆ ಬ್ಲ್ಯಾಟೆಂಟ್ ಲೈ. ಸತ್ಯ ತಲೆ ಮೇಲೆ ಹೊಡೆದ್ರೆ ಸುಳ್ಳು ಹೇಳ, ತಲೆ ಮೇಲೆ ಹೊಡೆದಾಗಿ ಸುಳ್ಳು ಹೇಳಿದ್ರೆ ಸಿ ನಾವು ಯಾಕೆ ಸುಳ್ಳು ಹೇಳಕ್ಕೆ ಹೋಗೋಣ? ಹಾಂ, is it not a fact? December 20ನೇ ತಾರೀಕು ಇವರನ್ನ ನಾನು ಕೃಷ್ಣ ಬೈರೇಗೌಡ ಇಬ್ಬರನ್ನು ಭೇಟಿ ಮಾಡಿ ಇವರನ್ನು ಮನವಿ ಮಾಡೋದು. Is it not a fact? ಅವ್ರು ನಮ್ಗೆ ಹೇಳಿದ್ದು ಡಿಸೆಂಬರ್ 23ಕ್ಕೆ ಮೀಟಿಂಗ್ ಕರೆದಿದ್ದೀನಿ,
ಅಂತ ಹೇಳ್ಬಿಟ್ಟು ಕಳಿಸಿದ್ರು.
23ಕ್ಕೆ ಮೀಟಿಂಗ್ ಕರೆದಿದ್ದೀನಿ, 23ನೇ ತಾರೀಕು ತೀರ್ಮಾನ ಮಾಡ್ತೀನಿ ಅಂತ ನಮಗೆ ಉತ್ತರ ಕೊಟ್ಟಿದ್ದಾರೆ.
December 20, December 20.
ಹಾಂ, I am ready to prove it.
Sir, release ಮಾಡ್ತೀರಂತೆ papers, ಈ ಪತ್ರಿಕಾವರ್ದೆಲ್ಲ ರಿಲೀಸ್ ಮಾಡ್ತೀರಂತೆ.
ಕೋರ್ಟ್ಗೆ ಹಾಕಿದೀವಲ್ಲ,
Supreme Court.
ಕೋರ್ಟ್ಗೆ ಹಾಕಿದೀವಲ್ಲಯ್ಯ, ಅಲ್ಲೇ ಕೋರ್ಟ್ಗೆ ಕೊಟ್ಟಿದ್ದೀವಲ್ಲ ಎಲ್ಲನೂ.
ಇಲ್ಲ, ಎಲ್ಲ ಜನಗಳ ವಿರುದ್ಧ.
ಯಾವ್ಯಾವ ಕಾಲದಲ್ಲಿ ಮೆಮೊರಾಂಡಮ್ ಕೊಟ್ಟು, ಯಾವ ಕಾಲದಲ್ಲಿ ಅವರು ಬಂದಿದ್ದರು, ಎಷ್ಟು ದಿನದಿಂದ ಆಯಿತು, ಬರಗಾಲ ಎಷ್ಟು ತಾಲೂಕುಗಳು ಡಿಕ್ಲೇರ್ ಮಾಡಿದ್ದೀವಿ, ಎಲ್ಲನೂ ಕೋರ್ಟ್ಗೆ, ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೀವಿ ನಾವು.
ಈ ಕಾನ್ಫ್ಲಿಕ್ಟ್ ಅಲ್ಲಿ.
ಇಲ್ಲ ಸುಪ್ರೀಂ ಕೋರ್ಟ್ಗೆ ಇವೆಲ್ಲ ಇಲ್ಲಿಯವರು ಹೇಳ ಹೋಗೋಕ್ಕಾಗುತ್ತಾ? ಹಾಂ, ಹೇಳಿ ನೀವೇ.
ಬರ.
ಅದರಿಂದ Amit Shah ಅವರು ಸುಳ್ಳು ಇಷ್ಟೊಂದು ಹೇಳಬಾರದು.